ಆ ಡಿಮಾರ್ಟ್ಗೆ ವ್ಯಾಲ್ಯೂ ಕಳೆದ್ಬಿಟ್ರೆ ನೀವು ಕಸ್ಟಮರ್ ಏನಾಗಬೇಕು? ಇಲ್ಲಿ ಏನೋ ರೌಡಿ ಇದ್ದಂಗಿದ್ದಾನೆ, ಕರ್ಸ್ರಿ ಅವ್ರನ್ನ, ಕರ್ಸಿ ಸುನೀಲ್ ಅವರೇ, ಅವ್ರನ್ನ ಕರ್ಸಿ ಗೊತ್ತಾಗ್ಲಿ.
ನಮಗೆ ಈ ಥರದ್ದು ಇದು ಮೂರನೇ ಸರಿ ಕಂಪ್ಲೇಂಟ್ ಬರ್ತಿರೋದು ಡಿಮಾರ್ಟ್ ಇದರಿಂದ. ಪದೇ ಪದೇ ಇದೇ ಇದ್ದು ಇದಾಯ್ತಂದ್ರೆ ನಾವು ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀವಿ.
ಹೀಗೆ ಡಿಮಾರ್ಟ್ ಸಿಬ್ಬಂದಿಗಳ ಗೂಂಡಾವರ್ತನೆಯಿಂದ ಬೇಸತ್ತ ಗ್ರಾಹಕನೋರ್ವ ತಾನು ಖರೀದಿಸಿದ ವಸ್ತುಗಳ ಬಿಲ್ಲನ್ನು ಹಿಡಿದುಕೊಂಡು ಸಿಬ್ಬಂದಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿರುವುದು, ಮತ್ತೊಂದೆಡೆ ಸಿಬ್ಬಂದಿ ವರ್ತನೆ ತಿಳಿದು ತರಾಟೆಗೆ ತೆಗೆದುಕೊಳ್ಳುತ್ತಿರುವ ಆಹಾರ ಸುರಕ್ಷತಾ ಅಧಿಕಾರಿ. ಈ ದೃಶ್ಯಗಳೆಲ್ಲ ಕಂಡುಬಂದಿತು ಚಿಕ್ಕಬಳ್ಳಾಪುರ ತಾಲೂಕಿನ ಹೊನ್ನೇನಹಳ್ಳಿ ಗ್ರಾಮದ ಬಳಿ ಇರುವ ಡಿಮಾರ್ಟ್ನಲ್ಲಿ.
ಸರ್, ನಾನು ಏನ್ ಕೇಳಿದೆ? ಜಸ್ಟ್ ಒಂದು ಕವರ್, ಎಕ್ಸ್ಟ್ರಾ ಕವರ್ ಕೊಡಿ ಅಂತ. ಬೇರೆ ಇನ್ನೇನ ಕೇಳದ್ನ? ಈಗ ಮಲ್ಟಿನ್ಯಾಷನಲ್ ಕಂಪನಿನೋ ಅಥವಾ ಇನ್ನೊಂದು ಕಂಪನಿನೋ ನಮ್ಗೆ ಗೊತ್ತಿಲ್ಲ. ಡಿಮಾರ್ಟ್ ಒಂದು ನಂಬಿಕೆ ಮೇಲೆ ಡಿಮಾರ್ಟ್ ಒಳಗಡೆ ಬರ್ತೀವಿ. ನೀವು ಹೊಡೆದಾಕ್ಬಿಟ್ರೆ ಇನ್ನೇನಕ್ಕೆ ಬರ್ಬೇಕು ಕಸ್ಟಮರು ಅಂತ ಬರಲ್ಲ. ಆ ಡಿಮಾರ್ಟ್ಗೆ ವ್ಯಾಲ್ಯೂ ಕಳೆದ್ಬಿಟ್ರೆ ನೀವು ಕಸ್ಟಮರ್ ಏನಾಗಬೇಕು? ನಾನು ಇಷ್ಟೊತ್ತಿಗೆ ನಾನು ಮಂಗಳೂರಿಗೆ ಹೋಗ್ಬೇಕಾಗಿತ್ತು, ನನ್ನ ಬಾಯಿ ಒಣಗ್ತಾ ಇದೆ ನಿಮ್ಮ ಜೊತೆ ಮಾತಾಡಿ ಮಾತಾಡಿ. ಇಲ್ಲ ಏನಾರ ಕಡಿಮೆ ಬಿಲ್ಲ, twenty three thousand bill bill pay ಆಗಿದೆ.
ನಾವು ಕ್ಲಿಯರ್ ಮಾಡ್ಕೊಟ್ಟಿದ್ದೀವಲ್ಲ ಸರ್.
ಎಲ್ಲಿ ಕ್ಲಿಯರ್ ಮಾಡಿದ್ರಿ? ಕ್ಲಿಯರ್ ಮಾಡಿದ್ರೆ ನಾನು ಯಾಕೆ ಇಲ್ಲಿ ಇರ್ತಾ ಇದ್ದೆ? ನಾನು ಯಾಕೆ ಒನ್ ಒನ್ ಟು ಪೊಲೀಸ್ಗೆ ಯಾಕೆ ಫೋನ್ ಮಾಡಬೇಕು? ಅಲ್ಲ ರೀ, ಹದಿನೈದು ಜನ ರೌಡಿ ತರ ನಿಲ್ತೀರಲ್ರಿ, ಹದಿನೈದು ಜನ ರೌಂಡ್ ಅಪ್ ಮಾಡ್ಬಿಟ್ರಲ್ರಿ ಫ್ಯಾಮಿಲಿನ, ಫ್ಯಾಮಿಲಿನ ಫುಲ್ ರೌಂಡ್ ಅಪ್ ಮಾಡ್ಬಿಟ್ಟು ಏನು ಏನು ನಾವು ಮಾಡ I D card ಮೇಲೆ ನಿಮ್ಮ ಮುಂದೆ.
ಇಲ್ಲ ಸರ್, ಆ ಥರ ಯಾರು ಇಲ್ಲ ಸರ್, ಆ ಥರ ಯಾರು ಮಾಡಿಲ್ಲ. ನಾವು ಕೊಟ್ಟು
ತಗೊಂಬನ್ನಿ, ಏನೇನು ಪರ್ಮಿಷನ್ ತಗೊಂಬನ್ನಿ, ಫುಡ್ದು ಏನೇನು ಪರ್ಮಿಷನ್ ತಗೊಂಬಂದು ಎಲ್ಲಿ ಡಿಸ್ಪ್ಲೇ ಮಾಡಿದ್ದೀರಿ ನೀವು?
ಹಾಗಾದ್ರೆ ನಾನು ಯಾರ ಹತ್ರ ಹೇಳಿ?
ಏನು ಹೇಳಿ?
ನಿಮ್ಮದು ಪರ್ಮಿಷನ್ ಎಲ್ಲೆಲ್ಲಿ ಡಿಸ್ಪ್ಲೇ ಮಾಡಿದ್ದೀರಿ ಹೇಳಿ. ಅಲ್ಲ ರೀ, ಜೇಬಲಲ್ಲ, ಕಸ್ಟಮರ್ಗೆ ಗೊತ್ತಾಗ್ತಾ ಡಿಸ್ಪ್ಲೇ ಮಾಡಿದ್ದೀರಾ
ಬಾರ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸ್ರಿ.
ನೀವು? ಡಿಸ್ಪ್ಲೇ ಹಾಕಿದ್ದೀರಾ ನೀವು ಲೈಸೆನ್ಸ್ಗಳನ್ನು? ಎಲ್ಲಿದೆ?
ನಾನು ಇಲ್ಲಿ ಏನೋ ರೌಡಿ ಇದ್ದಂಗಿದ್ದಾನೆ, ಕರ್ಸ್ರಿ ಅವ್ರನ್ನ, ಕರ್ಸಿ ಸುನೀಲ್ ಅವರೇ, ಅವ್ರನ್ನ ಕರ್ಸಿ.
ಇದೆಯಲ್ಲ ಸರ್, ನಾವು ಆ ಥರ ಮಾಡಿದ್ದೀವಿ ಹೇಳಿ?
ಫುಲ್ ರೌಂಡ್ ಅಪ್. ಹಾ, ತರಿಸಿ, ಸಿ ಸಿ ಟಿವಿನೂ ತೆಗ್ಸ್ರಿ.
ಅಲ್ಲಲ್ಲ ಅಲ್ಲ, ಅವ್ರ ಹತ್ರ ನಾವೇನು ಕೆಟ್ಟ ಬಿಹೇವ್ ಮಾಡಿದ್ದೀವಿ ಹೇಳಿ?
ಈ ಈ ಮೂಮೆಂಟ್ ನನ್ನ ಮೂಮೆಂಟ್. ಫ್ಯಾಮಿಲಿ ಬಂದು ಇಲ್ಲಿ ಸ್ಯಾಟಿಸ್ಫೈಡ್ ಆಗಿ ಐಟಮ್ಸ್ ತಗೊಂಡು ಹೋಗ್ಬೇಕಾ, ಇಲ್ಲ ನಿಮ್ ಜೊತೆ ಜಗಳ ಆಡ್ಕೊಂಡು ನಿಂತ್ಕೋಬೇಕಾ? ಮಾಡ್ತಾರೆ ನಾನು I D ತೋರ್ಸಲ್ಲ, ನನ್ನ ಹೆಸರು ಹೇಳಲ್ಲ ಅಂತ ರೌಡಿಸಮ್ ಮಾಡ್ತಾರಲ್ಲ ಅವ್ರು ಇವಾಗ ಇನ್ನೂ ಬರ್ಲಿಲ್ಲ ಇಲ್ಲಿಗೆ. ಏ ಕಳ್ಳಾಟ ಆಡ್ತೀರಾ ಹಾಗಾದ್ರೆ ನೀವೆಲ್ಲ ಗ್ಯಾಂಗ್ ಇಟ್ಕೊಂಡು? ಅಲ್ಲ ಕರ್ಸಿ, ನನ್ನ ಅವ್ರು ನೋಡ್ಬೇಕು, ಅವರು I D ನೋಡ್ಬೇಕು.
ಇಲ್ವಾ?
ಹಾ, then why why do not do? ಯಾಕೆ ಮಾಡ್ಲಿಲ್ಲ?
ಮಾಡಿ ಕೊಟ್ಟಿದ್ದೀವಲ್ಲ ಸರ್, ರಿಸೀವ್ ಮಾಡಿಲ್ಲ
ಮಾಡ್ಲಿಲ್ವಲ್ರಿ? ಇನ್ನೂ ಮೂರು ಪ್ಯಾಕೆಟ್ ಹಂಗೆ ಇದೆ, ತೋರಿಸ್ತೀನಿ.
ಸರ್. ಇಷ್ಟು ಪರ್ಚೇಸ್ ಮಾಡಿದ್ದಾರೆ.
ಏ ಇಲ್ಲ ಇಲ್ಲ, ದಯವಿಟ್ಟು ದಯವಿಟ್ಟು ಮೀಡಿಯಾದವ್ರು ರಿಕ್ವೆಸ್ಟ್ ಮಾಡ್ಕೊಂತೀನಿ, ಫಸ್ಟ್ ನಿಮ್ ರೌಡಿನ ಕರ್ಸಿ, ಅವ್ರು ಎಕ್ಸ್ಪ್ಲೇನ್ ಮಾಡಿ.
ಹಾಂ, ಇದು ಕವರ್ ಮಾಡಿ ಸರ್. ಮೀಡಿಯಾ ಮೀಡಿಯಾದವ್ರು ಕವರ್ ಮಾಡಿ ಹೇಳಿ. ನಾನು
ನಿಮ್
ಹೌದು, ಶಿಡ್ಲಘಟ್ಟ ಮೂಲದ ಚಂದ್ರಶೇಖರ್ ಎಂಬುವವರು ಗುಣಮಟ್ಟ ಹಾಗೂ ಉತ್ತಮ ಬೆಲೆಗೆ ಎಲ್ಲ ವಸ್ತುಗಳು ಒಂದೇ ಸೂರಿನಡಿ ಸಿಗುತ್ತಿದೆ ಎಂದು ಚಿಕ್ಕಬಳ್ಳಾಪುರ ಹೊರವಲಯದಲ್ಲಿರುವ ಡಿಮಾರ್ಟ್ಗೆ ಬಂದು ತಮ್ಮ ಮನೆಗೆ ಬೇಕಾಗುವ ಸುಮಾರು ಇಪ್ಪತ್ಮೂರು ಸಾವಿರ ರೂಪಾಯಿ ಮೌಲ್ಯದ ದಿನಸಿ ಸಾಮಗ್ರಿಗಳನ್ನು ಖರೀದಿಸಿದ್ದಾರೆ.
ನಂತರ ಹೊರಗೆ ಬರುವ ಸಂದರ್ಭದಲ್ಲಿ ಪ್ಯಾಕಿಂಗ್ ಆಗಿದ್ದ ಪೇಪರ್ ಕಟ್ಟಾಗಿ ವಸ್ತುಗಳೆಲ್ಲ ಚಲ್ಲಾಪಿಲ್ಲಿಯಾಗಿದೆ. ಇದರಿಂದ ಗ್ರಾಹಕ ಚಂದ್ರಶೇಖರ್ ಬಿಲ್ ಮಾಡುವ ಸಿಬ್ಬಂದಿಗೆ ಕ್ಯಾರಿ ಬ್ಯಾಗ್ ಕೇಳಿದ್ರಂತೆ. ಆಗ ಚಂದ್ರಶೇಖರ್ ಹಾಗೂ ಪತ್ನಿಯ ಮೇಲೆ ಡಿಮಾರ್ಟ್ನ ಮ್ಯಾನೇಜರ್ ಮತ್ತು ಸಿಬ್ಬಂದಿಗಳು ಗೂಂಡಾಗಳ ರೀತಿ ವರ್ತನೆ ಮಾಡಿದ್ದಾರೆ ಎಂದು ಆರೋಪಿಸಿದರು.
ಬೆಳಗ್ಗೆ ಹನ್ನೊಂದು ಹನ್ನೊಂದುವರೆಗೆ ಡಿಮಾರ್ಟ್ ಒಳಗಡೆ ಬಂದೆ. ಫ್ಯಾಮಿಲಿ ಫ್ಯಾಮಿಲಿ ಬಂದು ಸುಮಾರು ಇಪ್ಪತ್ತ್ಮೂರು ಸಾವಿರ ರೂಪಾಯಿಂದ ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡಿ ಬಿಲ್ಲು ಆಯಿತು, ಬಿಲ್ಲು ಕೊಟ್ಬಿಟ್ಟೆ, ಬಿಲ್ಲು ಪೇಮೆಂಟ್ ಆಯಿತು. ಬಿಲ್ಲು ಪೇಮೆಂಟ್ ಆದಮೇಲೆ ಪ್ಯಾಕೆಟ್ಸು ಒಂದೆರಡು ಮೂರು ಒಡೆದೋಗಿತ್ತು. ಆ ಒಡೆದೋಗಿರೋ ಪ್ಯಾಕೆಟ್ಸ್ಗೆ ಎಕ್ಸ್ಟ್ರಾ ಕವರ್ ಬೇಕು ಅಂತ ಅಂದ್ಬಿಟ್ಟು ರಿಕ್ವೆಸ್ಟ್ ಮಾಡಿ ಎಕ್ಸ್ಟ್ರಾ ಕವರ್ ಹಾಕ್ಕೊಡಿದ್ರೆ ಎಕ್ಸ್ಟ್ರಾ ಕವರ್ ಕೊಡೋದಿಲ್ಲ ಅಂತ ಗಲಾಟೆ ಶುರು ಮಾಡಿದ್ರು. ಆಯಿತು, ಕೊಡೋದಿಲ್ವಲ್ಲ, ನೀವೇ ಹಾಕ್ಕೊಡಿ ನನಗೆ ಆ ಪ್ಯಾಕೆಟ್ಸ್ಗೆ, ಇಲ್ಲ ಅಂದರೆ ಗ್ರೈನ್ಸ್ ಫುಡ್ ಗ್ರೈನ್ಸ್ ಹಾಳಾಗೋಗುತ್ತೆ, ನೀವೇ ಹಾಕ್ಕೊಡಿ ಅಂದರೆ ನಾವೆಲ್ಲದಕ್ಕೂ ಹಾಕ್ಕೊಡೋಕ್ಕಾಗಲ್ಲ ಅಂದರು. ಆಯಿತು, ನಾವು ಹಾಕ್ಕೊತೀವಿ, ನಮ್ಗೆ ಎಕ್ಸ್ಟ್ರಾ ಕವರ್ಸ್ ಕೊಡಿ ಅಂತಂದರೆ ಒಂದು ಹತ್ತು ಜನ ಗ್ಯಾದರಿಂಗ್ ಆಗೋದ್ರು. ಹತ್ತು ಜನ ಗ್ಯಾದರಿಂಗ್ ಆಗ್ಬಿಟ್ಟು ನಮ್ಮ ಮೇಲೆ ಇಲ್ಲಿ ಏನು ಒಬ್ಬೊಬ್ಬರು ಒಂದೊಂದು ಮಾತಾಡೋದಕ್ಕೆ ಶುರು ಮಾಡಿದ್ರು. ಯಾ ಅವ್ರಿಗೆ ಇಷ್ಟ ಬಂದಂಗೆ ಮಾತಾಡೋದಕ್ಕೆ ಶುರು ಮಾಡಿದ್ರು. ಜೊತೆಗೆ ಫ್ಯಾಮಿಲಿ ಇದೀವಿ ನಾವು. ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಸರ್ ನನಗೆ ಎಕ್ಸ್ಟ್ರಾ ಕವರ್ ಕೊಡಿ, ಇಲ್ಲ ಅದಕ್ಕೆ ಬಿಲ್ ಮಾಡಿ, ಬೇಕಾದರೆ ಆ ಎಕ್ಸ್ಟ್ರಾ ಕವರ್ಸ್ಗೆ ಬಿಲ್ ಮಾಡಿ ಅಂತ ಕೂಡ ಕೇಳ್ಕೊತಾ ಇದ್ದೀನಿ. ಇಲ್ಲ ಸರ್, ನಾನು ಬಿಲ್ ಮಾಡೋಕ್ಕೆ ಬರಲ್ಲ, ಎಕ್ಸ್ಟ್ರಾ ಕವರ್ ಕೊಡೋಕ್ಕೆ ಬರಲ್ಲ ಅಂತ ಗಲಾಟೆ ಶುರು ಮಾಡಿದ್ರು. ಆಯ್ತಲ್ವಾ, ಕೊಡೋಕ್ಕೆ ಬರಲ್ವಲ್ಲ, ನೀವು ಯಾರು ಎಂಪ್ಲಾಯಿ ಯಾರು ನೀವು ಅಂತ ಕೇಳಿದ್ರೆ, ನಾವು ಯಾರಾದರೆ ನಿಮಗೇನು, ನಾವು ತೋರಿಸಲ್ಲ, I D ತೋರಿಸಲ್ಲ, ನನ್ನ ಹೆಸರು ಹೇಳಲ್ಲ ಅಂತ ಧಮಕಿ ಹಾಕ್ತಾರೆ. ಇಲ್ಲಿ ಒಬ್ಬ ಎಂಪ್ಲಾಯಿ ಕೆಲಸ ಮಾಡೋಂಥ ಎಂಪ್ಲಾಯಿ ಕನಿಷ್ಠ ಅವ್ರ ಹೆಸರನ್ನ ಹೇಳಬೇಕಲ್ಲ, ಅಟ್ಲೀಸ್ಟ್ ಅವ್ರ I D produce ಮಾಡಬೇಕಲ್ಲ. ಆಮೇಲೆ ಸುನೀಲ್ ಅನ್ನೋರು ಯಾರೋ ಇನ್ನೊಬ್ರು ಬಂದರು, ಆಯ್ತು ಬಿಡಿ ಸರ್, ಆಯ್ತು ಬಿಡಿ ಸರ್ ಅಂತ ಕನ್ವಿನ್ಸ್ ಮಾಡೋಕ್ಕೆ ಬಂದರೆ ಹೊರತು ನನ್ನ ಪ್ರಾಬ್ಲಮ್ನ ಸಾಲ್ವ್ ಮಾಡಿಲ್ಲ. ನನಗೆ ಸುಮಾರು ಎರಡೂವರೆ ಗಂಟೆ ನನ್ನನ್ನು ಇಲ್ಲಿ ಡಿಮಾರ್ಟ್ ಒಳಗಡೆ ಅನ್ಯಾಯವಾಗಿ ನನ್ನ ಟೈಮ್ ವೇಸ್ಟ್ ಮಾಡಿದ್ದಾರೆ. ಜೊತೆಗೆ ನನ್ನ ಫುಡ್ ಗ್ರೈನ್ಸ್ನ ಹಾಳಾಗೋಗಿರೋ ಫುಡ್ ಗ್ರೈನ್ಸ್ನ ಸೇಫ್ಟಿ ಮಾಡಿಕೊಟ್ಟಿಲ್ಲ. ಇದು ಡಿಮಾರ್ಟ್ನ ಸಮಸ್ಯೆ ಆಗಿರ್ತಕ್ಕಂಥದ್ದು. ಸುಮಾರು ಸಲ ಈ ಫೇಸ್ನ ಏನು ಎಕ್ಸ್ಟ್ರಾ ಬಿಲ್ಗಳಾಗೋಗಿರುತ್ತೆ, ಬಿಲ್ಲಲ್ಲಿ ಡಬಲ್ ಡಬಲ್ ನಾವು ತಗೊಂಡಿರೋದು ಒಂದು ಐಟಮ್ ಆದರೆ ಎರಡು ಐಟಮು ಬಿಲ್ ಆಗೋಗಿರುತ್ತೆ. ಅಂಥವುಗಳು ಕೂಡ ನಾವು ಆಮೇಲೆ ಬಂದು ಕೇಳಿ ರಿಕ್ವೆಸ್ಟ್ ಮಾಡಿ ಹೇಳಿ ಅವ್ರ ಗಮನಕ್ಕೆ ತಂದಿದ್ದೀವಿ. ಅದು ಕೂಡ ರಿಎಂಬರ್ಸ್ಮೆಂಟ್ ಆಗಿಲ್ಲ, ಅದನ್ನು ಬಿಟ್ಬಿಟ್ಟಿದ್ದೀವಿ. ಇವತ್ತು ಬರೀ ಕವರ್ಗೋಸ್ಕರ ಇಷ್ಟು ದೊಡ್ಡ ಗಲಾಟೆ ಮಾಡಿದ್ದಾರೆ ಸರ್. ಒಂದೇ ಒಂದು ಕವರ್, ಎಕ್ಸ್ಟ್ರಾ ಕವರ್, ಏನು ಪಾಲಿಥಿನ್ ಕವರ್, ಅದು ಆ ಕವರ್ಗೋಸ್ಕರ ಇಷ್ಟು.
ಈಗ ಈಗ ಮುಂದೆ ಈಗ ಮುಂದೆ ನೀವೇನು ಮಾಡ್ತೀರಿ?
ಸರ್, ನಾನೀಗ ಈ ನನ್ನ ಟೈಮ್ ವೇಸ್ಟ್ ಆಗಿದೆ, ಜೊತೆಗೆ ನನ್ನ ಫುಡ್ ಗ್ರೈನ್ಸ್ ಹಾಳಾಗೋಗಿದೆ. ಹಾಗಾಗಿ ನಾನೊಂದು ರೂರಲ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾ ಇದ್ದೀನಿ ಮತ್ತು ಗ್ರಾಹಕರ ವೇದಿಕೆಗೆ ನಾನು ಕಂಪ್ಲೇಂಟ್ನ ರಿಜಿಸ್ಟರ್ ಮಾಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಈ ಇಶ್ಯೂನ ಬಿಡೋದಿಲ್ಲ. ಯಾಕೆಂದರೆ ಗೊತ್ತಿರ್ತಕ್ಕಂಥವ್ರು ನಮಗೆ ಈ ರೀತಿ ಮಾಡಿದ್ರೆ ಗೊತ್ತಿಲ್ಲದೆ ಇರತಕ್ಕಂಥವ್ರು ನೂರಾರು ಜನ ಬರ್ತಾರೆ ಇಲ್ಲಿ, ಅವರು ಎಷ್ಟು ಫೇಸ್ ಮಾಡಬೇಕು ಈ ಪ್ರಾಬ್ಲಮ್ನ. ಹಂಗಾಗಿ ನಾನು ಇದನ್ನು ಗ್ರಾಹಕರ ವೇದಿಕೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತೀನಿ. ಜೊತೆಗೆ ಇಲ್ಲಿ ಯಾವುದೇ ಪ್ರೈಸ್ ಲಿಸ್ಟ್ ಇಲ್ಲ, ಪ್ರೈಸ್ ಲಿಸ್ಟ್ನ ಡಿಸ್ಪ್ಲೇ ಮಾಡಿಲ್ಲ, ಸೇಫ್ಟಿ ಮೆಜರ್ಮೆಂಟ್ಸ್ ಇಲ್ಲ, ಇಲ್ಲಿ ಯಾವುದೇ ಲೈಸೆನ್ಸ್ ಡಿಸ್ಪ್ಲೇ ಇಲ್ಲ, ಪ್ರೈಸ್ ಲಿಸ್ಟ್ ಡಿಸ್ಪ್ಲೇ ಇಲ್ಲ.
ಈಗ ಲೈಸೆನ್ಸ್ ಡಿಸ್ಪ್ಲೇ ಮಾಡಿದಾರೆ ಇಲ್ಲಿ?
ಜೊತೆಗೆ ಏನನ್ನ ಸಮಸ್ಯೆ ಆದರೆ ಕಸ್ಟಮರ್ಗೆ ಆ ಕಸ್ಟಮರ್ಗೆ ಜ ಇಮ್ಮಿಡಿಯೇಟಾಗಿ ರೆಸ್ಪಾನ್ಸ್ ಮಾಡೋವಂಥ ಕೆಪಾಸಿಟಿ ಇಲ್ಲ. ಹೋಗ್ಲಿ, ನನ್ನ ಹಾಳಾಗಿರ್ತಕ್ಕಂಥ ಫುಡ್ ಗ್ರೈನ್ಸ್ನ ಸೇಫ್ಟಿ ಮಾಡಿಕೊಡಿ ಅಂದರೆ ಅದನ್ನ ಮಾಡ್ಕೊಳಕ್ಕೆ ರೆಡಿ ಇಲ್ಲ. ಇವರು ಬರೀ ರೌಡಿಸಮ್ ಮಾಡೋದಕ್ಕೆ ಗ್ಯಾಂಗ್ ಕಟ್ಕೊಂಡು ಹದಿನೈದು ಜನ ಸುತ್ಕೊಂತಾರೆ ಯಾರನ್ನ ಒಬ್ರು ಕಸ್ಟಮರು ಏನನ್ನ ಪ್ರಶ್ನೆ ಮಾಡಿದ್ರೆ.
ನಂದು ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಬಿಲ್ ಆಗಿದೆ, ಬಿಲ್ ಪೇಯ್ಡ್ ಆಗಿದೆ. ಪೇಯ್ಡ್ ಮಾಡಿ ನಾನು ಇಷ್ಟು ಫೇಸ್ ಮಾಡ್ತಾ ಇದ್ದೀನಿ ಪ್ರಾಬ್ಲಮ್ನ. ಅದೇ ಬಿಲ್ ಪೇಯ್ಡ್ ಮಾಡದೇ ಇದ್ದಿದ್ರೆ ಅಟ್ಲೀಸ್ಟ್ ಯಾರನ್ನ ರೆಸ್ಪಾನ್ಸ್ ಮಾಡೋರೇನೋ. ಬಿಲ್ ಪೇಯ್ಡ್ ಮಾಡಿರೋದಕ್ಕೋಸ್ಕರ ಇವಾಗ ನನಗೆ ಯಾರೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಸರಿಯಾಗಿ ಅಟೆಂಡ್ ಮಾಡ್ತಾ ಇಲ್ಲ.
ಕೊಡೋಣ ಬೇಕಾದರೆ, ಸರಿನಾ? ಅಷ್ಟೇ ನಾವು ಹೇಳ್ಬೋದು. ನಾವು ದಾದಾಗಿರಿ ಮಾಡಿದ್ವಿ ಅಂತ ಹೇಳ್ತಿದಾರಲ್ಲ, ಆ ಥರ ನಾವು ಮಾಡಿದರೆ ನಮ್ಮ C C T V footage ಕೊಡೋಣ. Thank you.
ಅಲ್ಲಿಗೆ ಅವ್ರು ಹೇಳಿದಿಲ್ಲ ನೀವು ದ- ಎಲ್ಲ ಈಗ ಸರಿ, ಈಗ ಇರ್ತಕ್ಕಂಥ ಸ್ಟಾಫ್ ಸ್ಟಾಫ್ ಹೆಸರು ಹೇಳ್ಬಾರ್ದು ಅಂತ ಇದೆಯಾ?
ಇಲ್ಲ ಇಲ್ಲ ಸರ್, ತ ಇದಕ್ಕಿಂತ ನಾವು ಹೇಳೋಕ್ಕಾಗಲ್ಲ. ಇದಕ್ಕೆ ಸರ್ ಇದಕ್ಕಿಂತ ನಾವೇನು ಹೇಳೋಕ್ಕಾಗಲ್ಲ. ಸ್ಟಾ ನಾನು ಹೇಳಿದ್ನಲ್ಲ, ಸುನೀಲ್ ಅಂತಲೇ ಹೇಳಿದ್ನಲ್ಲ ಸರ್, ಅವ್ರು ಬಂದಾಗ ಹೇಳ್ದೆ ನಾನು, ಆ ಥರ ಏನಿಲ್ಲ ಸರ್.
ಅಲ್ಲ, ಇಲ್ಲಿ
ಆ ಥರ ನಮಗೆ ನೋಡಿ I D card company ಕೊಟ್ಟಿರೋದೇ ಹಾಕೊಳ್ಳೋಕ್ಕೆ ಹಾಕೊಂಡಿದ್ದೀವಿ ತಾನೇ, ಅದ್ರಲ್ಲಿ ಏನು ಭೇದ ಭಾವ ಮಾಡ್ತಾಯಿಲ್ಲ. ಅವ್ರು ಸರ್ ಕೇಳಿದರೆ ಕೊಟ್ಟಿದ್ದೀವಿ. ಇವಾಗ ಅವ್ರು ಕೇಳ್ತಾರೆ ಏನಂದರೆ ಈ ಥರ ಇದೇ ಹೊಡೆದವ್ರು ನಾವೇನು ಮಾಡೋಕ್ಕಂತೇಳಿ ಕ್ಲಿಯರ್ ಮಾಡಿ ಕೊಟ್ಟಿದ್ದೀವಿ ತಾನೇ.
ಅದು ಹೊಡೆದೋಗಿದೆಯಾ ಸರ್?
ಅಲ್ಲ, ಹೊಡೆದೋದ್ರೆ ನೀವೇ ಜವಾಬ್ದಾರಿ ಇಲ್ಲಿ ಒಳಗಡೆಗೆ ಒಳಗಡೆ ಹೊಡೆದೋದಕ್ಕೆ.
ಅಲ್ಲಲ್ಲ, ಅವ್ರು ಹೇಳ್ತಾ ಇರೋದು ಸರ್, ಕ್ಲಿಯರ್ ಮಾಡಿ ಕೊಟ್ಟಿದ್ದೀವಿ, ಕ್ಲಿಯರ್ ಮಾಡಿ ಕೊಟ್ಟಿದ್ದೀವಿ ನಾವು. ಡ್ಯಾಮೇಜ್ ಆರ್ಟಿಕಲ್ ಕೊಟ್ಟಿಲ್ಲ ಅವ್ರಿಗೆ, ಇಷ್ಟೇ ಹೇಳ್ಬೋದು.
ಇನ್ನು ಗ್ರಾಹಕ ಚಂದ್ರಶೇಖರ್ ಆಹಾರ ಇಲಾಖೆಯ ಅಧಿಕಾರಿಗೆ ಹಾಗೂ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಕರೆ ಮೂಲಕ ದೂರನ್ನು ನೀಡಿದರು. ಘಟನೆ ಬಗ್ಗೆ ತಿಳಿದ ಪೊಲೀಸರು ಹಾಗೂ ಆಹಾರ ಸುರಕ್ಷತಾ ಅಧಿಕಾರಿಗಳಾದ ಅಂಬಿಕಾ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಫುಡ್ ಸೇಫ್ಟಿ ಆಫೀಸರ್ಗೂ don't care ಎನ್ನದೇ ಇದ್ದ ಸಿಬ್ಬಂದಿಗಳಿಗೆ ತರಾಟೆಗೆ ತೆಗೆದುಕೊಂಡರು. ನಂತರ ಮಾತನಾಡಿ, ಯಾವುದೇ ಮಾಲ್ ಅಥವಾ ಸಣ್ಣದಾದ ಅಂಗಡಿಯಾಗಲಿ ನಿಗದಿಯಾಗಿರುವ ವಸ್ತುಗಳ ಬೆಲೆಯ ಚಾರ್ಟ್ ಬೋರ್ಡ್ಗಳನ್ನು ಸಾರ್ವಜನಿಕರಿಗೆ ಕಾಣುವ ರೀತಿಯಲ್ಲಿ ಹಾಕಬೇಕಿತ್ತು. ಆದರೆ ಇವರು ಎಲ್ಲಿಯೂ ಹಾಕಿಲ್ಲ. ಇವರ ಬೇಜವಾಬ್ದಾರಿ ಎದ್ದು ಕಾಣುತ್ತಿದೆ. ಗ್ರಾಹಕ ನೀಡುವ ದೂರಿನ ಮೇರೆಗೆ ಕ್ರಮ ಜರುಗಿಸುತ್ತೇವೆಂದು ಎಚ್ಚರಿಕೆ ನೀಡಿದರು.
ಗೊತ್ತಾಗ್ಲಿ.
ನಮ್ಗೆ ಈ ತರದ್ದು ಇದು ಮೂರನೇ ಸರಿ ಕಂಪ್ಲೇಂಟ್ ಬರ್ತಿರೋದು ಡಿಮಾರ್ಟ್ ಇದರಿಂದ. ಪದೇ ಪದೇ ಇದೇ ಇದ್ದು ಇದಾಯ್ತಂದ್ರೆ ನಾವು ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀವಿ.
ಮಾಡ್ರಿ ಒಂದೇ ಒಂದು ಜೆರಾಕ್ಸ್ ಕಾಪಿ.
ಈಗಲೇ ಮಾಡ್ತೀವಿ ನಾವು. ಅವ್ರು ಏನಿದೆ ಡೀಟೇಲ್ಸ್ ಅದೆಲ್ಲ ತಗೊಂಡ್ಬರ್ಲಿ. ಅವ್ರು ಯಾವಾಗ
ಮೂರ್ ಸರಿ ಕಂಪ್ಲೇಂಟ್ ಬಂದಿದೆ ಅಂದ್ರಲ್ಲ, ಏನ್ ಆಕ್ಷನ್ ತಗೊಂಡಿದ್ದೀರಿ ನೀವು?
ಅಷ್ಟೇ ಅಷ್ಟೇ ನಾವು ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀವಿ. ತಗೊಂಬರಕ್ ಹೇಳ್ರಿ. ಎಷ್ಟೊತ್ರಿ ಹೋದ್ರು ಅವರು? ಅಪ್ಲೈ ಮಾಡೋದಕ್ಕೆಲ್ಲ ನಿಮ್ಗೆ ಲೈಸೆನ್ಸ್ನ ಕೊಡೋದು. ನಾವು ಒಂದ್ ಚಿಕ್ಕ ಅಂಗಡಿಯಿಂದ ದೊಡ್ಡ ಮಾಲ್ವರೆಗೂ ನಮ್ಗೆ ಲೈಸೆನ್ಸ್ ಇದ್ರೇನೆ ಏನೋ ಸರ್ಟಿಫೈ ಮಾಡೋದು. ಅದು ನಿಮ್ಮ ಆಫೀಸಲ್ಲಿ ಇಟ್ಕೊಳೋದಕ್ಕೆಲ್ಲ ನಾವು ಕೊಡೋದು. ಅದು ಪಬ್ಲಿಕ್ಗೆ ಡಿಸ್ಪ್ಲೇ ಆಗ್ಬೇಕು, ಏನೇನ್ ಸರ್ವಿಸ್ ಕೊಡ್ತಿದ್ದೀರಾ ಏನಿದೆ ಅಂತ. ನಿಮ್ದು ಫೀಡ್ಬ್ಯಾಕ್ ಕಸ್ಟಮ್ ಎಲ್ಲಿದೆ ನಿಮ್ದು ಸಿಸ್ಟಮ್, ಅದ್ರಲ್ಲಿ ಏನೇನು ಹೋಗ್ತಿದೆ ಫೀಡ್ಬ್ಯಾಕ್ ನೀವು ನೋಡಿದ್ದೀರಾ? ನಿಮ್ಗೆ ರೆಪ್ಯುಟೇಷನ್ ಹಾಳಾಗಲ್ವಾ ನಿಮ್ ರೆಪ್ಯುಟೇಷನ್? ಡಿ ಮಾರ್ಟ್ ಅಂತ ಎಲ್ಲರೂ ಏನಕ್ಕೆ ಬರ್ತಾರೆ ಹೇಳಿ? ಎಂತ ಬಡವರು ಬರ್ತಾರೆ, ಸಾಹುಕಾರರು ಬರ್ತಾರೆ. ಈ ರೀತಿ ಬಿಹೇವ್ ಮಾಡಿದ್ರೆ ಹೇಗೆ?
ನಾವು ಎಲ್ಲರನ್ನೂ ಒಂದೇ ಥರ ಟ್ರೀಟ್ ಮಾಡ್ತೀವಿ ಮೇಡಮ್.
ರಂಜನ್
ಮತ್ತೆ ಏನೇ ಕಸ್ಟಮರ್ ಕಂಪ್ಲೇಂಟ್ ಮಾಡ್ತಾರೆ ಅಂತಂದ್ರೆ ತ್ರೀ ಅವರ್ಸ್ ಅವ್ರು ವೆಯ್ಟ್ ಮಾಡ್ಕೊಂಡು ಅವ್ರ ಟೈಮ್ ವೇಸ್ಟ್ ಮಾಡಿದಾರಲ್ಲ, ಅವ್ರದ್ದು ನೀವು ಟೈಮ್ ನ ನೀವು ತಂದ್ಕೊಡಕ್ಕಾಗುತ್ತಾ?
ನೋಡಿ, ಬರ್ಚಿಟ್ಕೊಂಡು ಆಟ ಆಡ್ತಾ ಇದ್ದಾನೆ ಅವನೇ.
ಎಲ್ಲ ಎಷ್ಟು ಕೆಲಸ ಬಿಟ್ಟು ಬಂದಿರ್ತಾರೆ. ಫುಡ್ ಲೈಸೆನ್ಸ್ ಕೊಟ್ಟಿರೋದು ನಿಜಾನೇ. ಆಗ ನಾ ಆದರೆ ನಾನೀಗ ಒಂದು ಕೆಲವೊಂದು ಹದಿನೈದು ದಿವಸದಿಂದ ನಾನೀಗ ಫುಡ್ ಸೇಫ್ಟಿ ಇನ್ಚಾರ್ಜ್ ತೊಗೊಂಡಿದ್ದೀನಿ. ಅವ್ರೇನು ಡಿಸ್ಪ್ಲೇ ಮಾಡಬೇಕಾಗಿತ್ತು ಎಲ್ಲ ಒಂದು ಚಿಕ್ಕ ಪುಟ್ಟ ಅಣ್ ಅಂಗಡಿಗಳಾಗಿರ್ಬೋದು, ಯಾವುದೇ ಮಾಲ್ ಆಗಿರ್ಬೋದು, ಜನಗಳಿಗೆ ಇಲ್ಲಿ ಬರುವಂಥ ಸಾರ್ವಜನಿಕರಿಗೆ ಕಾಣೋ ರೀತಿ ಅವರು ಡಿಸ್ಪ್ಲೇ ಮಾಡಬೇಕು. ಅದು ಅವರ ಒಂದು ಜವಾಬ್ದಾರಿ. ಆ ಜವಾಬ್ದಾರಿ ಇದರಲ್ಲಿ ನುಣುಚ್ಕೊಳೋದಾಗಲಿ ಅಥವಾ ಜಾರ್ಕೊಳೋದಾಗಲಿ ಅದಕ್ಕೆ ನಾವು ಅವಕಾಶ ಕೊಡೋದಿಲ್ಲ.
ಈ ರೀತಿ ಮತ್ತೇನಾದರೂ ಇದಾಯಿತು ಅಂದರೆ ನಾವು ಸೀರಿಯಸ್ ಕ್ರಮ ಕೈಗೊಳ್ತೀವಿ. ಈಗಲೂ ಕೂಡ ನಾವು ಬಿಡೋದಿಲ್ಲ. ಈಗೇನು ಗ್ರಾಹಕರಿಂದ ನಮಗೆ ಕಂಪ್ಲೇಂಟ್ ಬಂದಿದೆ, ಅವ್ರೇನು ದೂರನ್ನು ಕೊಟ್ಟಿದ್ದಾರೆ, ಆ ಇದ್ರ ಮೇಲೆ ಆ ನಿಟ್ಟಿನಲ್ಲಿ ನಾವು ಅವ್ರ ಮೇಲೆ ಕಡ್ಡಾಯವಾಗಿ ನಾವು ಕ್ರಮ ಜರುಗಿಸ್ತೀವಿ. ನಮ್ಮ ಏನು ಆಫೀಸರ್ ಏನು ಗೈಡ್ ಮಾಡ್ತಾರೆ, ನಾವೇನು ಕ್ರಮ ಮಾಡಬೇಕು, ನಮ್ಮ ಎ ಸಿ ಸರ್ ಇದ್ದಾರೆ, ಅವರು ಇದನ್ನು ಗಮನಕ್ಕೆ ಅವ್ರಿಗೆ ತರ್ತೀವಿ. ಅವ್ರು ಏನು ಹೇಳ್ತಾರೆ, ಅವ್ರು ಏನು ಕ್ರಮ ಕೈಗೊಳ್ಳೋಕ್ಕೆ ನಮಗೆ ನಿದರ್ಶನ ನೀಡ್ತಾರೆ, ಅದ್ರ ಬಗ್ಗೆ ನಾವು.
ಒಟ್ಟಾರೆಯಾಗಿ ಡಿಮಾರ್ಟ್ನ ಸಿಬ್ಬಂದಿಗಳ ಈ ವರ್ತನೆಯಿಂದ ಸಾರ್ವಜನಿಕ ವಲಯದಲ್ಲಿ ಬೇಸರ ವ್ಯಕ್ತವಾಗಿದೆ. Tadanahalli Ramesh, C T V news, Chikkaballapura.
ಮಾಡ್ಸೋರು ನಾನು I D ತೋರ್ಸಲ್ಲ, ನನ್ನ ಹೆಸರು ಹೇಳಲ್ಲ ಅಂತ ರೌಡಿಸಮ್ ಮಾಡ್ತಾರಲ್ಲ, ಅವ್ರು ಇವಾಗ ಇನ್ನೂ ಬರ್ಲಿಲ್ಲ ಇಲ್ಲಿಗೆ. ಯಾಕೆ ಕಳ್ಳಾಟ ಆಡ್ತೀರಾ ಹಾಗಾದ್ರೆ ನೀವೆಲ್ಲ ಗ್ಯಾಂಗ್ ಇಟ್ಕೊಂಡು? ಅಲ್ಲ, ಕರ್ಸಿ ನನ್ನ ಅವ್ರು ನೋಡ್ಬೇಕು, ಅವರು I D ನೋಡ್.